ನಮಸ್ಕಾರ ವೀಕ್ಷಕರೇ, ಇಂದಿನ ಟಾಪಿಕ್ ಏನಂತ ಹೇಳಿದರೆ, ದೇವರಿಗೆ ಎಂಜಲು ನೈವೇದ್ಯ ಸಮರ್ಪಿಸಬಹುದಾ? ಅಂದರೆ ಸ್ವಲ್ಪ ಒಳ್ಳೆ ಇದೆ ಅಂತ ಟೇಸ್ಟ್ ಮಾಡಿ ನಾವು ನೋಡಿ ಎಲ್ಲ ಉಪ್ಪು ಖಾರ ಸಿಹಿ ಎಲ್ಲ ಸರಿಯಾಗಿದೆ ಅಂತ ಟೇಸ್ಟ್ ಮಾಡಿ ಮತ್ತೆ ದೇವರಿಗೆ ಇಡ್ಬೋದಾ ಅಂತ ಒಂದು ಪ್ರಶ್ನೆ ಬಂತು. ಯಾಕೆಂದರೆ shabari ಹಾಗೆ ಮಾಡಿ ಕೊಟ್ಟಿದ್ದಾಳಲ್ಲ, ನಾವು ರಮಾನಂದ ಸಾಗರ್ ಅವರ ramayana ಸೀರಿಯಲಲ್ಲಿ ನೋಡಿದ್ದೇವೆ ಅಂತ ಕೆಲವರು ಹೇಳ್ಬೋದು. ಆದರೆ ಅದರ ಮುಂಚೆ ಒಮ್ಮೆ ಶಬರಿಯ ಒಂದು ವಿಷಯ ನೋಡುವ. shabari ಒಬ್ಬಳು ಅಪ್ಸರ ಸ್ತ್ರೀಯಾಗಿರ್ತಾಳೆ. ಅವರು ಇಂದ್ರನ ಮುಂದೆ ಒಂದು ಅಸಭ್ಯ ರೀತಿಯಲ್ಲಿ ಒಂದು ನರ್ತನೆ, ಅಂದರೆ ಡ್ಯಾನ್ಸ್ ಮಾಡಿ ಒಂದು ತೋರಿಸಿದಾಗ ಶಚೀದೇವಿಗೆ ಕೋಪ ಬಂದು ನೀನು ಮನುಷ್ಯ ಯೋನಿಯಲ್ಲಿ ಜನ್ಮ ತಾಳುವಂತ ಶಾಪ ಕೊಡ್ತಾಳೆ. ಆಗ ಅವಳು ಶಬರ ರಾಜ, ಬೇಡರ ರಾಜನಾದ ಶಬರನಲ್ಲಿ ಜನಿಸ್ತಾಳೆ. ಆಗ ಅವಳಿಗೆ shabari ಅಂತ ಹೆಸರಿಡ್ತಾರೆ. ಅವಳಿಗೆ ವಿವಾಹ ವಯಸ್ಸು ಬಂದಾಗ ಅವಳು ಮನೆಯನ್ನು ಬಿಟ್ಟು ಬಂದು ಎಲ್ಲ ಮತಂಗ ಋಷಿ ಎಂಬುವರ ಆಶ್ರಮದಲ್ಲಿ ಅವಳ ಶಿಷ್ಯಳಾಗಿ ಸೇರ್ತಾಳೆ. ಹಾಗೆ ಮತಂಗ ಋಷಿಗಳಿಗೆ ಒಂದು ದಿನ ಸ್ವಪ್ನದಲ್ಲಿ ಪರಮಾತ್ಮನು ಬಂದು ಒಂದು ವಿಷಯ ಹೇಳ್ತಾನೆ. ಅದೇ ಮತಂಗ ಋಷಿಗಳು ಅವಳಿಗೆ shabari ಹೇಳ್ತಾಳೆ, ನೋಡು ಶ್ರೀಮನ್ನಾರಾಯಣನೇ ರಾಮಾವತಾರ ತಾಳಿ ಇಲ್ಲಿ ಬರ್ತಾನೆ, ನಿನಗೆ ಅವನಿಂದಲೇ ಮೋಕ್ಷ, ಅದಕ್ಕೆ ಅವರ ಆತಿಥ್ಯಕ್ಕಾಗಿ ನೀನು ಸಿದ್ಧಳಾಗು ಅಂತ ಹೇಳ್ತಾರೆ. ಆದ್ದರಿಂದಲೇ ಅವತಾರ ಆಗುವುದಕ್ಕೆ ಮುಂಚಿಂದಲೇ shabari ಕಾಯ್ತಾ ಇದ್ರು. ಅದಕ್ಕೆ shabari ಕಾಯ್ದಂತೆ ಕಾಯ್ದೆ ಮಾರ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆ shabari ಕಾಯ್ದು ಅಂತ ಅಷ್ಟು ಹೊತ್ತು ಅವಳು ಕಾದುಕೊಳಿತು, ರಾಮ ಬರ್ತಾನೆ ರಾಮ ಬರ್ತಾನೆ ಅಂತ. ಅಂದರೆ ರಾಮಾವತಾರ ಆಗುವುದು ಮುಂಚೆಯಿಂದಲೂ ಅವಳು ಕಾಯ್ತಾ ಇದ್ಲು. ನಂತರ ಅವಳು ಕಾಯ್ತಾಳೆ. ಕಾಯ್ದು ಒಂದು ದಿನ ಶ್ರೀರಾಮಚಂದ್ರ ಅವಳ ಮನೆಗೆ ಬರ್ತಾನೆ. ಆಗ ಅವಳು ಕೊಟ್ಟಂತಹ ಏನು ನೈವೇದ್ಯ ಇದೆ ಅದನ್ನೆಲ್ಲ ಸ್ವೀಕರಿಸ್ತಾನೆ. ಅವಳ ಕಣ್ಣೀರಿನಿಂದ ಅವಳು ರಾಮನ ಪಾದವನ್ನು ಸಹ ತೊಳೆತಾಳೆ. ಅಷ್ಟು ಕಣ್ಣೀರು ಅಂದರೆ ಅಷ್ಟು ವರ್ಷ ಅವಳು ಕಾದಕ್ಕೆ ಶ್ರೀರಾಮಚಂದ್ರ ಬಂದ ಅಂತ ಅವಳಿಗೆ ಅಷ್ಟು ಕಣ್ಣೀರು ಬಂದಿತ್ತು ಅಂತ ಅರ್ಥ. ಆಗ ಅವಳು ಈಗ ಬೋರಿ ಹಣ್ಣು, ಶಬರ್ ಅಂದರೆ ಒಂದು ಬದ ಬೋರಿ ಹಣ್ಣು ಅಂತ ಇರ್ತದೆ, ಆ ಹಣ್ಣನ್ನು ಸಮರ್ಪಿಸ್ತಾಳೆ. ಆದರೆ ಇದರಲ್ಲಿ ಒಂದು ವಿಷಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನು ಅಂತ ಹೇಳಿದರೆ, ಅವಳು ಕಚ್ಚಿ ಕೊಟ್ಟದ್ದಲ್ಲ, ಒಂದು ಎಂಜಲು ಮಾಡಿ ಕೊಟ್ಟಂತಹ ಅಲ್ಲ. ಆದರೆ ಏನಂತ ಹೇಳಿದರೆ, ಒಂದು ಬ್ರ್ಯಾಂಚಲ್ಲಿ ನಾಲ್ಕೈದು ಹಣ್ಣಾದರೆ ಒಂದು ಹಣ್ಣು ತಿಂದು ನೋಡಿ ಉಳಿದ ಹಣ್ಣು ಒಳ್ಳೆ ಇರ್ಬೋದು, ಸ್ವೀಟ್ ಇರ್ಬೋದು ಅಂತ ಅವಳು ತಿಳ್ಕೊಂಡು ಕೊಟ್ಟದ್ದು, ಅದಕ್ಕೆ ಎಂಜಲು ಅಂತ ಹೇಳುದು. ಅದನ್ನು ತಿಂದು ಅರ್ಧ ಮಾಡಿ ಆ ಎಂಜಲನ್ನು ಪರಮಾತ್ಮನಿಗೆ ಕೊಡುವಷ್ಟು ಅಷ್ಟು ಮೂರ್ಖೆ ಅವಳು ಆಗಿರಲಿಲ್ಲ ಅಂತ ನೀವು ಸಹ ತಿಳ್ಕೊಳ್ಬೋದು. ಅಷ್ಟು ಅವಳು ಪರಮ ಸಾಧ್ವಿ, ಪರಮ ತಪಸ್ವಿ ಆಗಿದ್ಲು. ಭಗವಂತ ಶ್ರೀಮನ್ನಾರಾಯಣನೇ ಸಾಕ್ಷಾತ್ ಬಂದಿದ್ದಾನಂತ ಕೂಡ ಅವಳಿಗೆ ಗೊತ್ತು. ಆಗ ಅವಳು ಎಂಜಲು ಮಾಡಿಕೊಡೋದು ಸರಿಯಲ್ಲ ಅಂತ ಕೂಡ ಅವಳಿಗೆ ಗೊತ್ತು. ಅವಳು ಎಂಜಲು ಮಾಡಿದಂತ ಅರ್ಥ ಹೇಳಿ ಹೇಳಿದರೆ, ಒಂದು ಬ್ರ್ಯಾಂಚಿನಲ್ಲಿ ಬರುವಂತಹ ಐದಾರು ಹಣ್ಣು ಏನಿದೆ ಅದರಲ್ಲಿ ಒಂದು ಹಣ್ಣನ್ನು ತಿಂದು ಅವಳು ನೋಡಿ ಉಳಿದ ಹಣ್ಣನ್ನು ಅವನಿಗೆ ಸಮರ್ಪಿಸಿದ್ಲು. ಇದು ಎಂಜಲು ಅಂತಲ್ಲ. ಹೀಗೆ ನೋಡಿ, ಉದಾಹರಣೆಗೆ ಕೂಡ ಹೇಳ್ಬೋದು. ಈಗ ನಾವು ಹಾಲು ತೆಗಿತೇವೆ, ಅದು ಯಾವುದು? ಅದು ಕೂಡ ಎಂಜಲು, ಕರುವಿನ ಎಂಜಲು. ಕರು ಎಂಜಲು ಮಾಡಿ ಎಷ್ಟು ಸ್ವಲ್ಪ ಕುಡಿದು ಉಳಿದದನ್ನು ನಾವು ತೆಗಿತೇವೆ, ಉಚ್ಚಿಷ್ಟ ಅಂತ ಹೇಳ್ತೇವೆ ಅದಕ್ಕೆ ಸಂಸ್ಕೃತದಲ್ಲಿ. ಉಚ್ಚಿಷ್ಟ ಅಂದರೆ ಎಂಜಲು ಅಂತಲೇ. ಹಾಲು ಏನಿದೆ ಅದು ಕರುವಿನ ಎಂಜಲು. ನಂತರ ನಮಗೆ ಗಂಗೆ ಏನಿದ್ದಾಳೆ, ಅವಳು ಶಿವನ ತಲೆಯಿಂದ ಬಂದಂಥವಳು. ಶಿವನ ತಲೆಯಿಂದ ಬಂದಂಥವಳು ಗಂಗೆ, ಅದನ್ನು ನಾವು ಪರಮಾತ್ಮನಿಗೆ ಸಮರ್ಪಿಸ್ತೇವೆ. ನಂತರ ಜೇನು, ಪಂಚಾಮೃತದಲ್ಲಿ ಬರುವಂತಹ ಜೇನು, ಅದೇನು? ಅದು ಜೇನು ನೊಣಗಳ ಎಂಜಲು. ಅವರು ಜೇನುನೊಣಗಳು ಮಕರಂದ ಹೀರಿ ಅಲ್ಲಿ ಬಂದು ಒಂದು ಉಗುಳುವಂಥದ್ದು, ಅದು ಜೇನು. ನಂತರ ರೇಷ್ಮೆ ಮಡಿಬಟ್ಟೆ ಮಾಡ್ತೇವೆ, ಅದ್ಯಾವುದು? ರೇಷ್ಮೆ ಹುಳವನ್ನು ಸಾಯಿಸಿ ತಯಾರಿಸುವಂಥದ್ದು. ನಂತರ ನಾವು ಅಶ್ವತ್ಥ ಮರ ಶ್ರೇಷ್ಠ ಹೇಳ್ತೇವೆ, ಅದ್ಯಾವುದು? ಅದು ಕಾಗೆಯ ಒಂದು ಮಲದಿಂದ ಉತ್ಪತ್ತಿಯಾದಂತಹ ಒಂದು ವೃಕ್ಷ. ಹೀಗೆ ಎಲ್ಲವೂ ಎಂಜಲು, ಎಲ್ಲವೂ ಪರಮಾತ್ಮನ ಎಂಜಲಾಗಿದೆ. ಆದ್ದರಿಂದ ನಾವು ಕೆಲವು ವಿಷಯಗಳನ್ನು ಸರಿಯಾಗಿ ಅರ್ಥೈಸಿಕೊಂಡಾಗ ಮಾತ್ರ ನಮಗೆ ಅದರ ಸರಿಯಾದ ಒಂದು ವಿಷಯ ತಿಳಿತದೆ. ಹೀಗೆ ಇಂತಹ ರೋಚಕ ಇನ್ನಿತರ ಸನ್ನಿವೇಶಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.